Pavan Wadeyar ನಿರ್ದೇಶನದ ಪುನೀತ್ ಅಭಿನಯದ natasarvabhouma ಸಿನಿಮಾ ಈಗಾಗಲೇ ಚಿತ್ರೀಕರಣ ಮುಗಿಸಿ ಬಿಡುಗಡೆಗೆ ರೆಡಿಯಾಗಿದೆ. ಈಗಾಗಲೇ ಪೋಸ್ಟರ್, ಟೀಸರ್ಗಳಿಂದ ಬಹಳಷ್ಟು ಸುದ್ದಿ ಮಾಡಿರುವ ಜೊತೆಗೆ ಕೆಲವೊಂದಷ್ಟು ಆಕ್ಷನ್ ಸೀಕ್ವೆಲ್ ಕೂಡ ಟ್ರೆಂಡ್ ಆಗಿದೆ. ಇದೀಗ ಈ ಸಿನಿಮಾಗಾಗಿ ಅಭಿಮಾನಿಗಳು ಕೂಡ ಕಾಯ್ತಾ ಇದ್ದಾರೆ. ಇದೀಗ ಈ ಸಿನಿಮಾ ತಂಡದಿಂದ ಇನ್ನೊಂದು ವಿಚಾರ ಹೊರಬಿದ್ದಿದೆ. ಹೌದು, ಹೊಸ ವರ್ಷ ಬಂತಂದ್ರೆ ಸಾಕು ಹೊಸ ಸಿನಿಮಾಗಳು ಬರುತ್ತೆ. ಇಲ್ಲ ಬಿಡುಗಡೆಗೆ ರೆಡಿಯಾದ ಸಿನಿಮಾಗಳಿಂದ ಅಂದು ಏನಾದರೂ ಸ್ಪೆಷಲ್ ಇದ್ದೇ ಇರುತ್ತೆ. ಆದರೆ natasarvabhouma ಸಿನಿಮಾ ಎಲ್ಲರಿಗಿಂತಲೂ ಕೊಂಚ ವಿಭಿನ್ನ. ಹೊಸ ವರ್ಷಕ್ಕೂ ಮುನ್ನವೇ ಈ ಸಿನಿಮಾ ಅಭಿಮಾನಿಗಳಿಗೆ ಸರ್ಪ್ರೈಸ್ ಕೊಡ್ತಾ ಇದೆ. ಅಂದ್ರೆ ಈ ಸಿನಿಮಾ ಹಾಡೊಂದು ಡಿಸೆಂಬರ್ ಮೂವತ್ತರಂದು ಬಿಡುಗಡೆ ಆಗ್ತಾ ಇದೆ. ಓಪನ್ the bottle ಎಂದು ಸಾಲಿನಿಂದ ಶುರುವಾಗುವ ಈ ಹಾಡು ಹೊಸ ವರ್ಷಕ್ಕೆ ಸಿಕ್ಕಾಪಟ್ಟೆ ಪಾರ್ಟಿ ಜೋರಾಗಿರುವ ಕಾರಣ ಓಪನ್ the bottle ಎಂಬ ಹಾಡು ಹಿಟ್ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಎನ್ಸ್ಬಹುದು. ಬಹುತಾರಾಗಣದಿಂದ ಕೂಡಿದ ಈ ಸಿನಿಮಾದಲ್ಲಿ ಪುನೀತ್ಗೆ ಜೋಡಿಯಾಗಿ ಅನುಪಮ ಪರಮೇಶ್ವರನ್ ಮತ್ತು ರಚಿತಾ ರಾಮ್ ಕಾಣಿಸಿಕೊಂಡಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Alo T V ಕನ್ನಡವನ್ನ ಸಬ್ಸ್ಕ್ರೈಬ್ ಮಾಡಿ.